ನಮ್ಮ ಕರ್ನಾಟಕ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಎಷ್ಟೈತಿ, onion rate, ಈರುಳ್ಳಿ ಬೆಲೆ ಏನು ಟೆಂಡರ್ ಆಗಿದೆ, ಇವತ್ತು ಏನು ಹರಾಜಾಗಿದೆ, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಮಾರುಕಟ್ಟೆ ನೋಡುವುದಾದರೆ ಮೈಸೂರು ಒಂದು ಕ್ವಿಂಟಲ್ಗೆ 750 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1500 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 1000 ರೂಪಾಯಿ, 1200, 1450 ರೂಪಾಯಿ ತನಕ ಇದೆ. ಧಾರವಾಡದಲ್ಲಿ ನೋಡೋದಾದರೆ 800 ರೂಪಾಯಿ ಕಿಲೋ ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1600 ತನಕ ಇದೆ. ಮಧ್ಯಮ ನೋಡೋದಾದರೆ 950, 1300, 1400 ತನಕ ಇದೆ. ಬಿಜಾಪುರದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು, 1530 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 800 ರೂಪಾಯಿ ಐತೆ, 1200 ಐತೆ, 1350 ರೂಪಾಯಿ ತನಕ ಇದೆ. ಕಲಬುರಗಿಯಲ್ಲಿ ನೋಡೋದಾದರೆ 800 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1640 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 930, 1000 ರೂಪಾಯಿ, 1350 ರೂಪಾಯಿ, 1420 ರೂಪಾಯಿ ತನಕ ಇದೆ ಇಂದಿನ ಮಾರುಕಟ್ಟೆ ಬೆಲೆ. ಚಿಕ್ಕಬಳ್ಳಾಪುರದಲ್ಲಿ ನೋಡೋದಾದರೆ 600 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1550 ರೂಪಾಯಿ. ಮಧ್ಯಮ ನೋಡೋದಾದರೆ 1150 ರೂಪಾಯಿ, 1300 ರೂಪಾಯಿ, 1000 ರೂಪಾಯಿ, 1420 ರೂಪಾಯಿ ತನಕ ಇದೆ. ಮತ್ತು ಇನ್ನೊಂದು ನೋಡೋದಾದರೆ ಬೆಳಗಾವಿಯಲ್ಲಿ ನೋಡೋದಾದರೆ 750 ರೂಪಾಯಿ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 1620 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿ ತನಕ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ರಾಯಚೂರಲ್ಲಿ 600 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1540 ರೂಪಾಯಿ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 800 ರೂಪಾಯಿ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1050 ರೂಪಾಯಿ, 1230 ರೂಪಾಯಿ ಒಂದೊಂದು ಕ್ವಿಂಟಲು, 1300 ರೂಪಾಯಿ ಒಂದು ಕ್ವಿಂಟಲು, ಈ ರೀತಿ ಇದೆ. ಮತ್ತು ಇನ್ನೊಂದು ಸೊಲ್ಲಾಪುರದಲ್ಲಿ ನೋಡೋದಾದರೆ 730 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿ. ಮಧ್ಯಮ ನೋಡೋದಾದರೆ 830 ರೂಪಾಯಿಗೆ ಒಂದು ಕ್ವಿಂಟಲು, 1150 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ 1330 ರೂಪಾಯಿ ಒಂದು ಕ್ವಿಂಟಲು ಸೋಲಾಪುರದಲ್ಲಿ. ಪುಣಾ ಮಾರ್ಕೆಟಲ್ಲಿ ನೋಡೋದಾದರೆ 840 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1660 ರೂಪಾಯಿ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 940, 1150 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1330 ರೂಪಾಯಿ, 1400 ರೂಪಾಯಿ ತನಕ ಇದೆ. ಸಾಂಗ್ಲಿಯಲ್ಲಿ ನೋಡೋದಾದರೆ 700 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1730 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1150 ರೂಪಾಯಿ, 1340 ರೂಪಾಯಿ ತನಕ ಇದೆ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಶೇರ್ ಮಾಡಲಾಗಿದೆ. Thank you.